ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ತ್ರಿಭುಜದ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ತ್ರಿಭುಜಗಳಿಗೆ ನಾವು ಇಂಗ್ಲಿಷ್ನಲ್ಲಿ ಟ್ರಯಾಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ನೋಡಿ, ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಹೌದಾ? ಇಲ್ಲೊಂದು ತ್ರಿಭುಜದ ಚಿತ್ರವನ್ನು ಕೊಟ್ಟಿದ್ದಾರೆ, ಇವುಗಳಲ್ಲಿ ಬಾಹುಗಳನ್ನು ಕೊಟ್ಟಿದ್ದಾರೆ, ಹೌದಾ? ಹಾಗಾದ್ರೆ PQ 24 centimetre, PR is to 26 centimetre, QR is to X. X ಅಂದ್ರೆ QR is to ಎಷ್ಟು ಅನ್ನೋದನ್ನ ನಾವು ಇವತ್ತು ಕಂಡುಹಿಡಿಬೇಕು, ಹೌದಾ? ಹಾಗಾದ್ರೆ ಮೊದಲನೇದಾಗಿ ಒಂದು ವಿಷಯವನ್ನ ತಿಳ್ಕೊಳ್ಳೋಣ. ಇದು ಯಾವ ತ್ರಿಭುಜ ಅಂದ್ರೆ ಲಂಬಕೋನ ತ್ರಿಭುಜ. ಕೋನದ ಇದು ತ್ರಿಭುಜದ ವಿಧಗಳನ್ನ ನಾವು ಅಭ್ಯಾಸ ಮಾಡುವಾಗ ಆ ಕೋನದ ಆಧಾರದ ಮೇಲೆ ತ್ರಿಭುಜದ ವಿಧಗಳನ್ನು ಮಾಡಿದಾಗ ಅವಾಗ ನಾವು ಲಂಬಕೋನ ತ್ರಿಭುಜ ಅಂತೇಳಿ ಅಭ್ಯಾಸ ಮಾಡಿದ್ವಿ. ಇದು ಏನಂದ್ರೆ ಲಂಬಕೋನದ ಚಿಹ್ನೆ, ಹೌದಾ? ಹಿಂಗಂದ್ರೆ 90 ಡಿಗ್ರಿ ಅಂತೇಳಿ ನಾವು ಅಭ್ಯಾಸವನ್ನ ಮಾಡಿದ್ವಿ. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಲೆಕ್ಕವನ್ನು ಮಾಡಬೇಕಾಗಿದೆ. ಹಾಗಾದ್ರೆ PQ ಬಾಹು ಕೊಟ್ಟಿದ್ದಾರೆ, PR ಕೊಟ್ಟಿದ್ದಾರೆ, QR ಬಾಹುವನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಈ QR ಅನ್ನ ಕಂಡುಹಿಡಬೇಕಂದ್ರೆ ನಮ್ಗೆ ಮೊದಲನೇದಾಗಿ ಏನು ಗೊತ್ತಿರಬೇಕು? ಪೈಥಾಗೋರಸ್ನ ಪ್ರಮೇಯ ಗೊತ್ತಿರಬೇಕು, ಹೌದಾ? ಪೈಥಾಗೋರಸ್ನ ಪ್ರಮೇಯ ಏನ್ ಹೇಳ್ತಾ ಇದೆ ಅಂದ್ರೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುಗಳ ವರ್ಗಗಳ ಮೊತ್ತ ಅಂದ್ರೆ PQ ಬಾಹು ಮತ್ತು QR ಬಾಹುಗಳ ವರ್ಗಗಳ ಮೊತ್ತ ಏನಾಗಿರ್ತದೆ? PR ಬಾಹುಗಳ ಮೊತ್ತಕ್ಕೆ ಸಮ ಆಗಿರುತ್ತದೆ ಅಂತೇಳಿ ಹೇಳ್ತಾ ಇದೆ. ಹಾಗಾದ್ರೆ ಆ ಪೈಥಾಗೊರಸ್ ಪ್ರಮೇಯವನ್ನ ಉಪಯೋಗ ಮಾಡ್ಕೊಂಡು ನಾವು ಇವತ್ತೇನ್ ಮಾಡೋಣ? QR ಅನ್ನ ಕಂಡುಹಿಡಿಯೋಣ, ಹೌದಾ? ನೋಡಿ, ಮೊದಲನೇದಾಗಿ ನಾವು ಪೈಥಾಗೊರಸ್ ಪ್ರಮೇಯವನ್ನು ಬರ್ಕೊಳ್ಳೋಣ. ಪೈಥಾಗೋರಸ್ ಪ್ರಮೇಯ, ಪೈಥಾಗೋರಸ್ ಪ್ರಮೇಯ, ಹೌದಾ? ಹಾಗಾದ್ರೆ ಪೈಥಾಗೊರಸ್ ಪ್ರಮೇಯ ಏನ್ ಹೇಳ್ತಾ ಇದೆ ಅಂದ್ರೆ PQ square plus QR square is equal to PR square, PR square. ನೋಡಿ, ಈ ಬಾಹುವಿನ ವರ್ಗ ಮತ್ತು QR ಬಾಹುವಿನ ವರ್ಗ ಇವೆರಡರ ಮೊತ್ತಕ್ಕೆ ಇದರ ವರ್ಗ ಸಮ ಆಗಿರುತ್ತದೆ. ಹಾಗಾದ್ರೆ ನಮ್ಗೆ ಈಗಾಗಲೇ ಏನೇನು ಗೊತ್ತಿದೆ ಅದನ್ನ ನಾವೇನ್ ಮಾಡ್ಬಿಡೋಣ, ಬೆಲೆಗಳನ್ನ ತುಂಬಿಡೋಣ. PQ ಗೊತ್ತಿದೆ 24, ಹೌದಾ? ಆಮೇಲೆ QR ಗೊತ್ತಿದೆ X, PR ಗೊತ್ತಿದೆ ಎಷ್ಟು? 26, ಹೌದಾ? ಹಾಗಾದ್ರೆ ಈಗ ನಾವು ಏನ್ ಮಾಡಿಬಿಡೋಣ? ಇವುಗಳ ಒಂದು ಬೆಲೆಗಳನ್ನ ತುಂಬಿ ಬಿಡೋಣ. ನೋಡಿ, PQ is equal to ಎಷ್ಟಿದೆ? 24. 24 square plus QR. QR ಎಷ್ಟಿದೆ? X. X square is equal to PR. PR ಎಷ್ಟಿದೆ? 26 ಸ್ಕ್ವೇರ್. ನೋಡಿ, 24 ಸ್ಕ್ವೇರ್ ಮಾಡಬೇಕು. 24 ಸ್ಕ್ವೇರ್ ಅಂದ್ರೆ ವರ್ಗ. 24ನ್ನ 24ರಲ್ಲೇ ಗುಣಾಕಾರ ಮಾಡಬೇಕು. ಹಾಗಾದ್ರೆ 24ನ್ನ 24ರಲ್ಲೇ ಗುಣಾಕಾರ ಮಾಡಿದಾಗ ನಮಗೆ ಎಷ್ಟು ಬರ್ತಾ ಇದೆ ಅಂದ್ರೆ 576 ಬರ್ತಾ ಇದೆ. 24 ಗುಣಾಕಾರ 24, 576. ಪ್ಲಸ್ ಎಕ್ಸ್ ಸ್ಕ್ವೇರ್ ಗೊತ್ತಿಲ್ಲ ನಮಗೆ, ಹಾಗೆ ಇಟ್ಕೊಳ್ಳಿ ಎಕ್ಸ್ ಸ್ಕ್ವೇರ್, ಹೌದಾ? ಈಕ್ವಲ್ ಟು 26ರ ವರ್ಗ, 26 ಗುಣಾಕಾರ 26 ಎಷ್ಟಾಗ್ತಾ ಇದೆ ಅಂದ್ರೆ 676. ಎಷ್ಟು? 676, ಹೌದಾ? ನಮಗೆ ಏನ್ ಬೇಕಾಗಿದೆ? ಎಕ್ಸ್ ಸ್ಕ್ವೇರ್ ಬೇಕಾಗಿದೆ. ಹಾಗಾದ್ರೆ 576ನ್ನ ಆ ಕಡೆ ಅಂದ್ರೆ ಬಲಗಡೆಗೆ ಕಳಿಸ್ಬೇಕು. ನೋಡಿ, ಇಲ್ಲಿ ಏನಾಯ್ತು? ಎಕ್ಸ್ ಸ್ಕ್ವೇರ್ ಉಳಿತು. ಎಕ್ಸ್ ಸ್ಕ್ವೇರ್ is equal to 676. ಇದು ಆ ಕಡೆ ಹೋದ್ರೆ ಮೈನಸ್, ಹೌದಾ? ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಆಗ್ತಾ ಇದೆ, ಈ ಕಡೆ ಹೋದಾಗ ಮೈನಸ್ ಆಗ್ತಾ ಇದೆ, ಹೌದಾ? 576. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ is equal to 676ರಲ್ಲಿ 576ನ್ನು ಕಳೆದಾಗ ನಮಗೆ ಎಷ್ಟು ಬರ್ತಾ ಇದೆ? 100. ಎಷ್ಟು ಬರ್ತಾ ಇದೆ? 100. ನೋಡಿ, ನಮಗೆ ಎಕ್ಸ್ ಸ್ಕ್ವೇರ್ ಬೇಡ, ನಮಗೇನ್ ಬೇಕಾಗಿದೆ? ಎಕ್ಸ್ ಬೇಕಾಗಿದೆ. ಹಾಗಾದ್ರೆ ನೋಡಿ, ಈ ಎಕ್ಸ್ ಸ್ಕ್ವೇರ್ ಅಂದ್ರೆ ಹೇಗೆ ಬರಿಬಹುದು? ಎಕ್ಸ್ ಸ್ಕ್ವೇರ್ ಅನ್ನ ಯಾವ ರೀತಿಯಾಗಿ ಬರಿಬಹುದು ಅಂದ್ರೆ ಎಕ್ಸ್ ಗುಣಿಸು ಎಕ್ಸ್, ಅಂದ್ರೆ ಎಕ್ಸ್ ಅನ್ನ ಮತ್ತೊಳ್ಳಿ ಎಕ್ಸ್ ಲೆ ಗುಣಿಸಬೇಕು. ಅದಕ್ಕೆ ನಾವೇನಂತೇವಿ? ಎಕ್ಸ್ ಸ್ಕ್ವೇರ್ is equal to 100 ಅಂತೇಳಿ ಹೇಳ್ತೇವೆ. ಹಾಗಾದ್ರೆ ಈ 100ನ್ನ ಈ ರೀತಿಯಾಗಿ ಬರ್ಕೋಬೇಕು. ಹಾಗಾದ್ರೆ ಯಾವ ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ 100 ಬರ್ತಾ ಇದೆ, ಹೌದಾ? ಹತ್ತತ್ಲೆ 100, ಹತ್ತನ್ನ ಹತ್ತಲ್ಲೇ ಗುಣಿಸಿದಾಗ ನಮಗೆ ಏನ್ ಬರ್ತಾ ಇದೆ? 100 ಬರ್ತಾ ಇದೆ. ಹಾಗಾದ್ರೆ ಈ ರೂಪದಲ್ಲಿ ಬರ್ಕೊಳ್ಳೋಣ. ಎಕ್ಸ್ ಗುಣಿಸು ಎಕ್ಸ್ is equal to 10 ಗುಣಿಸು 10, ಹೌದಾ? ಎಕ್ಸ್ ಇದ್ದಲ್ಲಿ 10 ಬಂತು, ಇಲ್ಲೂ ಎಕ್ಸ್ ಇದ್ದಲ್ಲಿ 10 ಬಂತು. ಹಾಗಾದ್ರೆ ಎಕ್ಸ್ is equal to 10 centimetre, ಹೌದಾ? ಎಕ್ಸ್ is equal to 10 centimetre. ಹಾಗಾದ್ರೆ ಎಕ್ಸ್ ಅಂದ್ರೆ ಏನು? ಕ್ಯೂ ಆರ್. ಎಕ್ಸ್ ಅಂದ್ರೆ Q R. Q R is equal to 10 centimetre.
ಹಾಗಾದ್ರೆ ಈ ಒಂದು ತ್ರಿಭುಜದ ಇನ್ನೊಂದು ಬಾಹು ಕ್ಯೂ ಆರ್ ಅನ್ನ ಈ ರೀತಿಯಾಗಿ ಯಾವುದು ಪೈಥಾಗೊರಸ್ ಪ್ರಮೇಯವನ್ನು ಬಳಸಿಕೊಂಡು ನಾವು ಕಂಡು ಹಿಡಿದಿದ್ದೇವೆ, ಹೌದಾ? ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ. Thank you.